Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಗಾರ್ಲಿಕ್ ರೈಸ್ ಮಾಡೋಣ ಕಣ್ರೆ. ತುಂಬ ಸುಮ್ ಸಿಂಪಲ್ಲು, ಅಷ್ಟೇ ಸೂಪರಾಗಿರುತ್ತೆ. ಇದನ್ನು ಬೆಳಗ್ಗೆ ತಿಂಡಿಗೆ ಒಳ್ಳೆ ಪರ್ಫೆಕ್ಟ್ ಆದಂಥ ಬ್ರೇಕ್ಫಾಸ್ಟು. ಅರ್ಜೆಂಟು ಟೈಮ್ ಇಲ್ಲ, ಏನು ಮಾಡೋದು ಅಂತ ಯೋಚನೆ ಬಂದಾಗ ಈ ಒಂದು ರೆಸಿಪಿನ ಟ್ರೈ ಮಾಡಿ ಸ್ನೇಹಿತರೆ. Main important V I P ಅಂತಲೇ ಅಂದ್ಕೊಳ್ಳೋಣ, ಬೆಳ್ಳುಳ್ಳಿ. ಇವಾಗ ಬೆಳ್ಳುಳ್ಳಿನ ಒಂದು ಕುಟಾಣಿಗೆ ಹಾಕ್ಕೊಳ್ಳೋಣ. ಫಸ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಕುಟ್ಕೊಳ್ಳೋಣ. ಕುಟಾಣಿಲಿನೇ ಚೆನ್ನಾಗಿ ಕುಟ್ಬೇಕು ಇದನ್ನು. ಒಂದು ಚೂರು ಪಲ್ಪು ಇರೋ ಥರ ಇರಬಾರ್ದು, ಆ ಥರ ಇದ್ದರೆ ಮಾತ್ರ ಫ್ಲೇವರು ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಅದೇ ಬೆಳ್ಳುಳ್ಳಿಯಲ್ಲಿ ಕುಟ್ತಾ ಇದ್ದೀವಲ್ಲ, ಅದೇ ಬೆಳ್ಳುಳ್ಳಿ ಇದರೊಳಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಮೆಂತೆ, ಇದನ್ನು ಸಹ ಚೆನ್ನಾಗಿ ಪುಡಿ ಮಾಡುವ. ಹೀಗೆ ಅದರೊಳಗೆ ಎಲ್ಲ ಮಿಕ್ಸ್ ಆಗಬೇಕು. ಈಗ ಅದೇ ಚೆನ್ನಾಗಿ ಕುಟ್ಟಿರೋ ಅಂಥ ಬೆಳ್ಳುಳ್ಳಿ ಮೆಂತೆ ಇದಕ್ಕೆಲ್ಲ ನಾವು ಖಾರದ ಪುಡಿ ಧನಿಯಾ ಪುಡಿ ಇರುತ್ತಲ್ಲ ಸ್ನೇಹಿತರೆ, ಅದನ್ನು ಹಾಕ್ಕೊಳ್ಳೋಣ. ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ, ಖಾರ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ, ನೋಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು ಟೇಸ್ಟಿಗೆ, ನೀವು ಎಷ್ಟು ಜನಕ್ಕೆ ಮಾಡ್ಕೊತಾ ಇದ್ದೀರಾ ಅಂತ ಅಂದ್ಬಿಟ್ಟು ನೋಡಿ ತೊಗೊಳ್ಳಿ. ಉಪ್ಪು ಜಾಸ್ತಿ ಆದರೆ ಕಮ್ಮಿ ಮಾಡ್ಕೊಳ್ಲಿಕ್ಕಾಗೋದಿಲ್ಲ, ಕಮ್ಮಿ ಆದರೆ ಬೇಕಾದರೆ ಇನ್ನೊಂದು ಸಲ ಹಾಕ್ಕೋಬೋದು. ಇವಾಗ ಇದನ್ನು ಚೆನ್ನಾಗಿ ಕುಟ್ಟೋಣ. ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ ಸ್ನೇಹಿತರೆ, ಯಾಕೆಂದರೆ ಸ್ವಲ್ಪ ಇದಾಗೋಗಿರುತ್ತೆ ನೋಡಿ. ಇವಾಗ ಬೆಳ್ಳುಳ್ಳಿ ಮಸಾಲೆ ರೆಡಿಯಾಗಿದೆ, ನೋಡ್ತಾ ಇದ್ದೀರಲ್ಲ. ಇನ್ನು ಇದನ್ನು ಒಗ್ಗರಣೆ ಹಾಕೋದೇನೆ. ಹೇಗೆ ಒಗ್ಗರಣೆ ಹಾಕಬೇಕು ಅಂತ ತೋರಿಸ್ತೇನೆ ನಾನು. ನೋಡಿ, ಇದು ರೆಡಿಯಾಗಿದೆ. ನೋಡಿ ಸ್ನೇಹಿತರೆ, ಎಣ್ಣೆ ಇಟ್ಟು ಒಂದು ಎರಡರಿಂದ ಮೂರು ಸ್ಪೂನಷ್ಟು, ಸಾರಿ ಬಾಣಲಿ ಇಟ್ಟು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಕಣ್ರಿ. ಈಗ ಎಣ್ಣೆ ಕಾದಿದೆ ಅಂತ ಅಂದ್ಕೊತೀನಿ. ಕಣ್ಣಳತೆ ಸುಮ್ಮನೆ. ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚೂರು ಚಿಟಪಟ ಅಂತ ಅನ್ನಲಿ. ಸಾಸಿವೆ ಚಿಟಪಟ ಅಂತ ಅಂತಿದ್ದಂಗೆ ಸ್ವಲ್ಪ ಸ ಸ್ವಲ್ಪನೇ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪನೇ ಸ್ವಲ್ಪ ಕಡಲೆಬೇಳೆ. ಅದು ಹಾಗೆ ಸುಮ್ಮನೆ ಫ್ರೈ ಆಗ್ತಿದೆ ಅಂದಾಗ ಒಂದು ಎರಡು ಕಡ್ಡಿ ಕರಿಬೇವು ಸೊಪ್ಪು. ಫ್ಲೇಮ್ನ ಲೋ ಮಾಡ್ಕೊಬಿಡಿ, ಹೈ ಬೇಡ. ಯಾಕೆಂದರೆ ಇವಾಗ ಡೈರೆಕ್ಟಾಗಿ ನಾವು ಬೆಳ್ಳುಳ್ಳಿ ಅದೆಲ್ಲ ಜಜ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾ ಇರೋ ಕಾರಣ ಲೋ ಮಾಡ್ಕೊಳ್ಳಿ. ಈಗ ರೆಡಿ ಮಾಡಿ ಇಟ್ಟಿದ್ವಲ್ಲ ಮಸಾಲೆ, ಆ ಮಸಾಲೆನ ಹಾಕ್ಕೊಳ್ಳೋಣ. ಆಮೇಲೆ ಮಸಾಲೆ ನಾವು ಇದು ಇದು ರೆಡಿ ಮಾಡ್ಕೊಂಡಿರೋದಿದೆಯಲ್ಲ ಸ್ನೇಹಿತರೆ, ಅದು ಹಾಕಿದ ತಕ್ಷಣ ಮತ್ತೆ ಹೈ ಫ್ಲೇಮ್ ಮಾಡ್ಕೊಳ್ಳಿ. ಇವಾಗ ಇದು ಈ ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಬೇಕು.
ಮಾತ್ರ ಹಿಂಗೆ ಕೈ ತಿರುತ್ತಾನೇ ಇರಿ, ಇಲ್ಲಾಂದರೆ ತಳ ಹಿಡಿಯೋಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ಬೆಳ್ಳುಳ್ಳಿ ಎಲ್ಲ ಕುಟ್ಟಾಕಿರ್ತೀವಲ್ಲ, ಹಾಗಾಗಿ ಈ ಬೆಳ್ಳುಳ್ಳಿ ರೈಸಿಗೆ ಸ್ನೇಹಿತರೆ ಸ್ವಲ್ಪ ಎಣ್ಣೆ ಮುನ್ ಮುಂದೆನೇ ಇರಬೇಕು, ಸ್ವಲ್ಪ ಜೋರಾಗಿದ್ರೇ ಚೆನ್ನಾಗಿರುತ್ತೆ. ಈ ಪುಳಿಯೋಗರೆಗೆಲ್ಲ ಹೇಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇಡ್ತೀವೋ ಹಾಗೆ ಒಂದು ಎರಡು ಮೂರು ನಿಮಿಷ ಜಾಸ್ತಿ ಇದೇನು ಟೈಮ್ ತೊಗೊಳೋದಿಲ್ಲ. ನಾವು ಈ ಉಪ್ಪಿನಕಾಯಿಗೆಲ್ಲ ಒಗ್ಗರಣೆ ಹಾಕ್ತೀವಲ್ಲ ಹಾಗೇನೆ ನೋಡಿ, ಜಾಸ್ತಿ ಟೈಮ್ ತೊಗೊಳಲ್ಲ. ಇನ್ನೇನು ಒಂದು ಎರಡು ನಿಮಿಷದಲ್ಲೇ ರೆಡಿ ಆಗುತ್ತೆ. ಕೈ ತಿರುತ್ತಾನೆ ಇರಬೇಕು, ಬಿಡಬಾರ್ದು. ನೋಡಿ ಸ್ನೇಹಿತರೆ, ಇದು ಗಾರ್ಲಿಕ್ ಗೊಜ್ಜು ರೆಡಿ ಆಗಿದೆ ಕಣ್ರಿ. ಈಗ ಈಗ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಎಣ್ಣೆನೇ ಸಪ್ರೇಟಾಗಿ ನೋಡಿ, ಎಣ್ಣೆನೇ ಸಪ್ರೇಟಾಗಿ ತೇಲುತ್ತೆ, ಗೊಜ್ಜು ಅಲ್ಲೇ ಉಳ್ಕೊಳ್ಳುತ್ತೆ. ಹಾಗಾದಾಗ ರೆಡಿಯಾಗಿದೆ ಅಂತ. ಇವಾಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸ್ಟವ್ನ ಆಫ್ ಮಾಡ್ತಿದ್ದಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಉಪ್ಪಿಗೆ ರುಚಿಗೆ ಉಪ್ಪು ಏನು ಬೇಕು ಬೆ ಎಷ್ಟು ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ಈಗಲೇ ಹಾಕ್ಕೊಳ್ಳಿ ಸ್ನೇಹಿತರೆ. ಖಾರನೂ ಬೇಕಾದರೂ ಹೆಚ್ಚು ಕಮ್ಮಿ ಆಗಿದ್ರೂ ಸಹ ಖಾರ ಬೇಕು ಅನ್ನೋರು ನಾವು ಮಸಾಲೆ ಫ್ರೈ ಮಾಡ್ತಾ ಇರ್ತೀವಲ್ಲ ಆವಾಗಲೇ ಖಾರ ಹಾಕ್ಕೊಂಡ್ರು ನಡೀತದೆ. ಈಗ ಸ್ವಲ್ಪನೇ ಸ್ವಲ್ಪ ನಿಂಬೆಹಣ್ಣು ಹುಳಿಗೆ, ಇದು ಆಪ್ಷನಲ್ಲು, ಹುಳಿ ಇಷ್ಟಪಡೋರು ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಆದರೆ ಹುಳಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇದು ರೆಡಿಯಾಗಿದೆ ಸ್ನೇಹಿತರೆ. ರೈಸ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಸ್ವಲ್ಪ ಗೊಜ್ಜು ಸ್ವಲ್ಪ ಅನ್ನ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಗೊಜ್ಜು ಆ ಥರ ಇದು ಮಾಡ್ಕೋಬೋದು. ಸೇಮು ಡಿಟೋ ಚಿತ್ರಾನ್ನ ಟೈಪ್ ಅಂತ ಅಂದ್ಕೊಳ್ಳಿ. ಗೊಜ್ಜು ಜಾಸ್ತಿ ಇಷ್ಟಪಡೋರು ಗೊಜ್ಜು ಜಾಸ್ತಿ ಯೂಸ್ ಮಾಡ್ಕೋಬೋದು, ಆದರೆ ಕಡಿಮೆ ಇಷ್ಟಪಡೋರು ಕಡಿಮೆ ಯೂಸ್ ಮಾಡ್ಕೋಬೋದು. ಇದು ತಣ್ಣಗಿರೋ ಅನ್ನಕ್ಕೂ ಸಹ ತುಂಬ ಟೇಸ್ಟಾಗಿರುತ್ತೆ. ನಾನಿಲ್ಲಿ ಬಿಸಿ ಅನ್ನನೇ ಮಾಡ್ಕೊಂಡಿದ್ದೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಗೊಜ್ಜು ಇಡಿಸ್ತದೆ, ನಾನು ಇನ್ನೊಂದು ಸ್ವಲ್ಪ ಗೊಜ್ಜು ಹಾಕ್ತೇನೆ. ನೋಡಿ, ಒಂದು ಸ್ಪೂನಷ್ಟು ಗೊಜ್ಜು ಹಾಕ್ಕೊಂಡು ಮತ್ತೆ ನಾನು ಇದನ್ನು ಮಿಕ್ಸಪ್ ಮಾಡಿಕೊಂಡು ಸರ್ವ್ ಮಾಡ್ತೇನೆ. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲಾಗಿ ಅಷ್ಟೇ ಸೂಪರ್ ಆದಂಥ ಗಾರ್ಲಿಕ್ ರೈಸ್ ರೆಡಿಯಾಗಿದೆ ಕಣ್ರಿ. ಹಾಗೆ ನಿಮ್ಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.